ಜಗತ್ತಿಗೆ ಅತ್ಯಮೂಲ್ಯವಾದ ಭಗವದ್ಗೀತೆಯನ್ನು ಬೋಧಿಸಿದ ಶ್ರೀಕೃಷ್ಣ ಜಗದ್ಗುರುವಾಗಿದ್ದಾನೆ. ಭಾರತೀಯರಾದ ನಾವೆಲ್ಲರೂ ಗೀತೆಯ ಸಾರವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಶಾಸಕ ಟಿ. ರಘುಮೂರ್ತಿ ಹೇಳಿದರು. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಯಾದವ ಸಮುದಾಯದ ವತಿಯಿಂದ ಆಯೋಜಿಸಿದ್ದ ಶ್ರೀ ಕೃಷ್ಣ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಶ್ರೀ ಕೃಷ್ಣ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಇಷ್ಟಪಡುವಂತಹ ವ್ಯಕ್ತಿತ್ವವನ್ನು ಹೊಂದಿರುವವನು. ಧರ್ಮಕ್ಕೆ ಜಯ ದೊರಕುತ್ತಿದೆ ಎಂದು ತೋರಿಸಿದ ಶ್ರೀಕೃಷ್ಣ ಪರಮಾತ್ಮನ ಜೀವನ ಎಲ್ಲರಿಗೂ ಆದರ್ಶವಾಗಬೇಕು ಎಂದರು. ತಹಶೀಲ್ದಾರ್ ರೇಹಾನ್ ಪಾಷ್, ಸಮುದಾಯದ ಮುಖಂಡರಾದ ಮಂಜಣ್ಣ, ಹಟ್ಟಿರುದ್ರಪ್ಪ ವಿಶೇಷ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ, ಉಪಾಧ್ಯಕ್ಷೆ ಕವಿತಾ, ನಗರಸಭೆ ಸದಸ್ಯರು, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಯಾದವ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ಜಗತ್ತಿಗೆ ಭಗವತ್ ಸಿದ್ಧಾಂತ ಬೋಧಿಸಿದ ದೇವಾಂಶ ವಿಶೇಷ.
ಬಹಳಷ್ಟು ಹಿರಿಯರು, ಬಹಳಷ್ಟು ಮಾಹಿತಿಯನ್ನು ಸಂಗ್ರಹಿಸಂಥವ್ರು ಆ ಮಾಹಿತಿಯನ್ನು ಕೊಟ್ಟಿದ್ರು. ಎಲ್ಲೋ ಕಡೆಗೆ ನನಗೆ ಅರಿವು ಬಂದಿದೆ. ಆ ಒಂದು ಕಾಂಟ್ರವರ್ಸಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ನಾನು ಏನು ಸ್ಟೇಟ್ಮೆಂಟ್ ಕೊಟ್ಟೆ, ಅದನ್ನು ನಾನು ಹಿಂದಕ್ಕೆ ಪಡೀತೀನಿ. ಅದಕ್ಕೆ ಬೇಕಾದಂಥ ಚರ್ಚೆಗಳು, ವಿವಾದಗಳು ಬೇಡ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ಬೇಕಾದಂಥ ಮಾಹಿತಿಯನ್ನು ಇನ್ನೊಂದ್ಸಲ ಒದಗಿಸ್ತೀನಿ. ಒಟ್ಟಾರೆಯಾಗಿ ಇದ್ರ ಮೇಲೆ ಅವರು ಎಲ್ಲ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈಗಾಗಲೇ ಎಲ್ಲ ಮಾನ್ಯರು ಮಾತನಾಡುತ್ತೆ, ಶ್ರೀಕೃಷ್ಣ ಇಲ್ಲ ಅಂದರೆ ಮಹಾಭಾರತ ಇಲ್ಲ. ಒಟ್ಟಾರೆಯಾಗಿ ಬಹುಶಃ ಇತಿಹಾಸ ಏನು ಹೇಳ್ತದೆ, ನಾಲ್ಕು ಯುಗಗಳು: ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ನಾವು ನಾಲ್ಕನೇ ಯುಗದಲ್ಲಿ ಕೊನೆ ಹಂತದಲ್ಲಿ ಇದೀವಿ ಅಂತ ಅದು ಒಂದು ಇತಿಹಾಸ ಹೇಳ್ತದೆ. ಮತ್ತು ತಜ್ಞರು, ಸಂಶೋಧಕರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಾವೆಲ್ಲ ಮಾತನಾಡಿದಂತೆ ಮಂಜಪ್ಪನವರು ಮಾತಾಡೋಂಥ ಸಂದರ್ಭದಲ್ಲಿ.